ಹಾಯ್ ಎಲ್ರಿಗೂ, welcome back to my YouTube channel. ನಾನಿವತ್ತು ಬಾರ್ಲಿನ ಹೇಗೆ ಬಳಸೋದು ಅನ್ನೋದನ್ನ ತೋರಿಸ್ತೀನಿ ಈ ವಿಡಿಯೋಲ್ಲಿ. ಫಸ್ಟ್ ನಾವು ಒಂದು ಹಾಫ್ ಕಪ್ ಆಗೋಷ್ಟು ಬಾರ್ಲಿನ ಹಾಕ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಅದಾದಮೇಲೆ ಅದೇ ಕಪ್ಪಲ್ಲಿ 3 ಕಪ್ ಆಗುವಷ್ಟು ನೀರನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಸೊ 1 ಕಪ್ಪು ಬಾರ್ಲಿಗೆ 6 ಕಪ್ ನೀರು, ಹಾಗೆ ಅರ್ಧ ಕಪ್ ಬಾರ್ಲಿಗೆ 3 ಕಪ್ ಹಾಕಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರಲ್ಲಿ ಅದನ್ನು ಬೇಯಿಸ್ಕೊಳ್ಳೋಣ. ಒಂದು 4ರಿಂದ 5 ವಿಷಲಷ್ಟು ಬೇಯಿಸ್ಕೊಳ್ಳೋಣ. ಅದು ಚೆನ್ನಾಗಿ ಬೇಯಬೇಕು. ಈ ರೀತಿ ತೆಗೆದಾಗ ಮೆತ್ತಗದು ಒಡ್ಕೋಬೇಕು ಅಕ್ಕಿ. ಇದು ಅಕ್ಕಿ ಥರನೇ ಆಗಿರೋದ್ರಿಂದ ಸ್ವಲ್ಪ ಗಂಜಿ ಥರ ಬಿಟ್ಕೊಳ್ಳುತ್ತೆ ಬೆಂದಾದಮೇಲೆ. ನೋಡಿ, ಈ ರೀತಿ ಮೆತ್ತಗೆ ಬೇಯಬೇಕು. ಇದನ್ನು ನಾವು ನೈಟ್ ಮಾಡಿಟ್ಟರೆ ಓವರ್ ನೈಟ್ ಫುಲ್ಲು ನಾವು ಅದೇ ನೀರನ್ನು, ಆ ನೀರಲ್ಲೇ ಬಾರ್ಲಿನ ಹಾಗೆ ಬಿಡಬೇಕು. ಬಾರ್ಲಿ ನೀರನ್ನು ನಾವು ಆವಾಗವಾಗ ಕುಡಿಯೋದ್ರಿಂದ ನಮ್ಮ ಬಾಡಿ ಹೀಟನ್ನ ಅದು ಬ್ಯಾಲೆನ್ಸ್ ಮಾಡುತ್ತೆ, ಮತ್ತು BPನ ಕಂಟ್ರೋಲ್ ಮಾಡುತ್ತೆ, ಬ್ಲಡ್ ವೇನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಕಿಡ್ನಿ ಸ್ಟೋನ್ ಆಗಿರ್ಬೋದು ಮತ್ತು ಯೂರಿನರಿ ಟ್ರ್ಯಾಕ್ಟ್ಸಲ್ಲಿ ಏನೇ ಒಂದು ನಮಗೆ ಇನ್ಫೆಕ್ಷನ್ಸ್ ಇದ್ರೂ ಕೂಡ ಅದನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಜೇನುತುಪ್ಪನ ಮಿಕ್ಸ್ ಮಾಡ್ತಿದ್ದೀನಿ. ನೀವು ಬೆಲ್ಲದ ಪೌಡರ್ ಅಥವಾ ಸಕ್ಕರೆ ಏನನ್ನಾದರೂ ಬಳಸ್ಕೋಬೋದು ಸ್ವೀಟಿಂಗಿಗೆ ಅಂತ. ಆಮೇಲೆ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನ ಹಾಕ್ತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ನೀವು ನಿಂಬೆಹಣ್ಣು ಹಾಕ್ಕೋಬೋದು, ಇಲ್ಲಾಂದರೆ ಬರೀ ಜೇನುತುಪ್ಪ ಹಾಕ್ಕೊಂಡೆ ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಬಾಡಿ ಇಮ್ಯುನಿಟಿ ಕೂಡ ಜಾಸ್ತಿ ಆಗುತ್ತೆ. ಇದು ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಕೂಡ ಹೇಳ್ಬೋದು. ನೋಡಿ, ಇದಕ್ಕೆ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ ನಾನು. ಇದನ್ನು ನಾವು ಬೆಳಗ್ಗೆ ಕುಡಿದ್ರೆ ನಮಗೆ ಇದರ ಸಂಪೂರ್ಣ ಬೆನಿಫಿಟ್ ಸಿಗುತ್ತೆ ನಮ್ಮ ಬಾಡಿಗೆ. So thank you for watching. Do subscribe my channel.